ಧರ್ಮಸ್ಥಳ ಪ್ರಕರಣದಲ್ಲಿ ಮುಂದುವರಿದ ಎಸ್ಐಟಿ ತನಿಖೆ, ಅನಿರೀಕ್ಷಿತ ತಿರುವು, ಹೊಸ ದೂರುದಾರರ ಆಗಮನ, ಯೂಟ್ಯೂಬರ್ಗಳ ಮೇಲೆ ದುಷ್ಕರ್ಮಿಗಳಿಂದ ಹಲ್ಲೆ, ಪ್ರಕರಣ ದಾಖಲು, ಹದಿಮೂರನೇ ಸ್ಥಳ ಅಗೆತ ಸದ್ಯಕ್ಕೆ ಸ್ಥಗಿತಗೊಳಿಸಿದ ಎಸ್ಐಟಿ, ಹೊಸ ಸ್ಥಳಗಳಲ್ಲಿ ಮುಂದುವರೆದ ಶೋಧ ಕಾರ್ಯ. ಇದು ಈ ವಾರ ಧರ್ಮಸ್ಥಳ ಪ್ರಕರಣದ ರಾಜ್ಯದ ಬೆಳವಣಿಗೆ. ಆದರೆ ರಾಷ್ಟ್ರಮಟ್ಟದಲ್ಲಿ ಕರ್ನಾಟಕದ ಬೆಂಗಳೂರು ಸೆಂಟ್ರಲ್ ಲೋಕಸಭೆ ಕ್ಷೇತ್ರದ ಮಹಾದೇವಪುರದಲ್ಲಿ ಮತಗಳ್ಳತನ ನಡೆದಿರುವ ಬಗ್ಗೆ ಅಂಕಿಅಂಶ ದಾಖಲೆ ಸಮೇತ ಬಹಿರಂಗಪಡಿಸಿದ ರಾಹುಲ್ ಗಾಂಧಿ ಚುನಾವಣಾ ಆಯೋಗದ ಮೇಲೆ ನೇರ ಆರೋಪ ಮಾಡಿದ್ದು ಬೆಂಗಳೂರಿನಲ್ಲಿ ಪ್ರತಿಭಟನೆ ನಡೆಸಿದ್ದಾರೆ. ರಾಜ್ಯ ಮತ್ತು ರಾಷ್ಟ್ರದ ಈ ಸುದ್ದಿಗಳನ್ನು ವಿವರವಾಗಿ ನೋಡೋಣ. ನಮಸ್ಕಾರ, ಇದು ಈ ವಾರ ಕಾರ್ಯಕ್ರಮ. ಕಳೆದ ವಾರದ ಮುಂದುವರೆದ ಭಾಗವಾಗಿ ಸೋಮವಾರ ಮತ್ತೆ ಧರ್ಮಸ್ಥಳದಲ್ಲಿ ಎಸ್ಐಟಿ ಉತ್ಖನನ ಕಾರ್ಯವನ್ನ ಆರಂಭ ಮಾಡ್ತು. ಹನ್ನೊಂದನೇ ಸ್ಥಳದ ಉತ್ಖನನ ಅಂತಾನೆ ಎಲ್ಲರೂ ಅಂದ್ಕೊಂಡಿದ್ರು. ಆದರೆ ಇದ್ದಕ್ಕಿದ್ದಂತೆ ಆ ಸ್ಥಳದ ಬದಲು ಸಾಕ್ಷಿ ದೂರುದಾರ ಬಂಗ್ಲಗುಡ್ಡದ ಮೇಲ್ಭಾಗಕ್ಕೆ ತಂಡವನ್ನ ಕರೆದೊಯ್ದ. ಅಲ್ಲಿ ಭೂಮಿಯ ಮೇಲ್ಮೈನಲ್ಲೇ ಅಸ್ಥಿಪಂಜರ ಸಿಕ್ಕ ಮಾಹಿತಿ ಬಂತು. ಸಂಜೆವರೆಗೆ ಅಲ್ಲೇ ಕಾರ್ಯಾಚರಣೆ ನಡೆಸಿದಂತ ಎಸ್ಐಟಿ ಮಾರನೇ ದಿನ ಹನ್ನೊಂದು ಮತ್ತು ಹನ್ನೆರಡನೇ ಸ್ಥಳದಲ್ಲಿ ಉತ್ಖನನ ಮಾಡಿದ್ರೂ ಕೂಡ ಏನೂ ಪತ್ತೆ ಆಗಲಿಲ್ಲ. ನಂತರ ಹದಿಮೂರನೇ ಸ್ಥಳವನ್ನ ಬಿಟ್ಟು ಮತ್ತೆ ಮೊದಲು ಅಸ್ಥಿಪಂಜರ ಸಿಕ್ಕಿತ್ತಲ್ಲ ಆ ಜಾಗದಲ್ಲೇ ಕಾರ್ಯಾಚರಣೆಯನ್ನ ನಡೆಸಿತು. ಹದಿಮೂರನೇ ಸ್ಥಳವನ್ನ ಈಗ ಸದ್ಯಕ್ಕೆ ಹಾಗೆ ಉಳಿಸಿಕೊಳ್ಳಲಾಗಿದೆ. ಮತ್ತೆ ಹೊಸ ಜಾಗದಲ್ಲಿ ನಿನ್ನೆ ಕಾರ್ಯಾಚರಣೆ ನಡೆದಿದೆ. ಈ ನಡುವೆ ಹೊಸದಾಗಿ ಇಬ್ಬರು ದೂರುದಾರರು ಮುಂದೆ ಬಂದಿದ್ದು ಎಸ್ಐಟಿಗೆ ನೂರಾರು ಕರೆಗಳು ಮತ್ತು ಮಾಹಿತಿ ಬಂದಿರುವ ವರದಿಗಳಿವೆ. ಜಯಂತ್ ಟಿ ಎನ್ನುವ ವ್ಯಕ್ತಿಯೊಬ್ಬರು ಸುಮಾರು ಹದಿನೈದು ವರ್ಷದ ಬಾಲಕಿಯ ದೇಹವನ್ನ ಯಾವುದೇ ಸರಿಯಾದ ಕಾರ್ಯವಿಧಾನವನ್ನ ಪಾಲಿಸದೆ ಪೊಲೀಸ್ ಅಧಿಕಾರಿನೇ ದಫನ್ ಮಾಡಿದ್ದು ತಾವದಕ್ಕೆ ಪ್ರತ್ಯಕ್ಷ ಸಾಕ್ಷಿ ಅಂತ ಹೇಳಿದ್ದಾರೆ. ಇವರ ದೂರನ್ನ ಎಸ್ಐಟಿಗೆ ವರ್ಗಾವಣೆ ಮಾಡಲಾಗಿದೆ. ಮತ್ತೋರ್ವ ದೂರುದಾರ ಎಸ್ಐಟಿ ಮುಂದೆ ಬಂದಿದ್ದು ಸಾಕ್ಷಿ ದೂರುದಾರ ಹೂತಿರುವ ಸ್ಥಳದ ಬಗ್ಗೆ ತಮಗೆ ಮಾಹಿತಿ ಇದ್ದು ತಮ್ಮನ್ನೂ ಕಾರ್ಯಾಚರಣೆಯಲ್ಲಿ ಸೇರಿಸಿಕೊಳ್ಳುವಂತೆ ಮನವಿ ಮಾಡಿದ್ದಾರೆ. ಇಲ್ಲಿವರೆಗೆ ಭಯ ಇತ್ತು, ಈಗ ಎಸ್ಐಟಿ ಕಾರಣಕ್ಕೆ ಆ ಭಯ ಹೋಗಿದೆ ಅಂತಾನು ಅವರು ಪತ್ರದಲ್ಲಿ ತಿಳಿಸಿದ್ದಾರೆ. ಒಟ್ಟಾರೆಯಾಗಿ ಇಡೀ ಪ್ರಕರಣ ಹೊಸ ಹೊಸ ತಿರುವುಗಳನ್ನ ಪಡ್ಕೊಳ್ತಾ ಇದೆ. ದೂರುದಾರ ಹೇಳಿರುವ ಎಲ್ಲವನ್ನ ಪಾಲಿಸ್ತಿರೋ ಮತ್ತು ಮಾಡ್ತಿರೋ ಎಸ್ಐಟಿ ಇಲ್ಲಿಯವರೆಗೆ ತನಿಖೆಯ ಪ್ರಗತಿ ಏನು ಅನ್ನೋದರ ಬಗ್ಗೆ ಗೌಪ್ಯತೆಯನ್ನ ಬಿಟ್ಕೊಡ್ತಾ ಇಲ್ಲ. ಈ ನಡುವೆ ಜಿಪಿಆರ್ ಬಳಕೆ ಬಗ್ಗೆ ಎಸ್ಐಟಿ ಅವಲೋಕನ ನಡೆಸ್ತಾ ಇದ್ದು ತಂತ್ರಜ್ಞಾನವನ್ನ ಮೊದಲ ಪಾಯಿಂಟ್ನಿಂದ ಆರಂಭ ಮಾಡಿದ್ರು ಕೂಡ ಅಚ್ಚರಿ ಇಲ್ಲ. ದಿನಕ್ಕೆ ಲಕ್ಷಾಂತರ ರೂಪಾಯಿ ಖರ್ಚನ್ನ ಬೇಡುವ, ಅತ್ಯಧಿಕ ಶ್ರಮ ಬೀಳುವ ಕಾರ್ಯಾಚರಣೆಯನ್ನ ಎಸ್ಐಟಿ ಮುಂದುವರಿಸ್ತಿರೋದು ಇಲ್ಲಿಯವರೆಗಿನ ತನಿಖೆಯಲ್ಲಿ ಮಹತ್ವದ ಅಂಶಗಳು ಎಸ್ಐಟಿಗೆ ಸಿಕ್ಕಿರಲೇಬೇಕು ಅನ್ನೋದನ್ನ ಸ್ಪಷ್ಟವಾಗಿಸ್ತಾ ಇದೆ. ಹೊರಗೆ ಪರ ವಿರೋಧ, ಅಸ್ಥಿಪಂಜರದ ಪೋಸ್ಟ್ ಮಾರ್ಟಮ್, ಮೀಡಿಯಾ ಟ್ರಯಲ್ ಯಾವುದಕ್ಕೂ ಕೂಡ ಎಸ್ಐಟಿ ತಲೆ ಕೆಡಿಸ್ಕೊಳ್ತಾ ಇಲ್ಲ. ತನಿಖೆಯ ಜಾಡು ಹಿಡಿದು ಆಳಕ್ಕಿಳಿತಿರುವಂತ ಎಸ್ಐಟಿ ಪ್ರಕರಣಕ್ಕೆ ತಾರ್ಕಿಕ ಅಂತ್ಯ ಕೊಡೋದ್ರತ್ತ ಚಿತ್ತ ಹರಿಸಿದೆ. ಈ ನಡುವೆ ಧರ್ಮಸ್ಥಳ ಪ್ರಕರಣ ಮತ್ತು ಕುಟುಂಬವೊಂದರ ಬಗ್ಗೆ ಸುದ್ದಿ ಮಾಡೋದಕ್ಕಿದ್ದ ನಿರ್ಬಂಧವನ್ನ ಕೋರ್ಟ್ ತೆಗೆದುಹಾಕಿದೆ. ಸುಪ್ರೀಂ ಕೋರ್ಟ್ ತನಕ ಹೋದ್ರೂ ಕೂಡ ಫಲ ಕೊಟ್ಟಿಲ್ಲ. ಸುದ್ದಿ ಮಾಡೋದಕ್ಕೆ ಯಾವ ನಿರ್ಬಂಧವೂ ಈಗಿಲ್ಲ. ಆದ್ರೂ ಕೂಡ ಮಾನಹಾನಿ ಸುದ್ದಿ ಮಾಡಿದ್ರೆ ಪ್ರಕರಣ ದಾಖಲಿಸುವ ಮತ್ತು ಕೋರ್ಟ್ ಮೊರೆ ಹೋಗುವ ಅವಕಾಶವಂತೂ ಬಾಧಿತ ವ್ಯಕ್ತಿಗಳಿಗೆ ಇದ್ದೇ ಇದೆ. ಆದ್ರೆ ಇಲ್ಲೊಂದು ರೀತಿಯ ಹತಾಶೆ ಕಾಣಿಸ್ತಾ ಇದೆ. ಎಸ್ಐಟಿ ಕಾರ್ಯಾಚರಣೆ ಆಳಕ್ಕಿಳಿತಾ ಇದ್ದಂತೆ, ಹೊಸ ಹೊಸ ಲಿಂಕ್ಗಳು ತನಿಖಾ ತಂಡಕ್ಕೆ ಸಿಗ್ತಾ ಇದ್ದಂತೆ, ಹೊಸ ದೂರುಗಳು ದಾಖಲಾಗ್ತಾ ಇದ್ದಂತೆ ಈ ಹತಾಶೆಯ ಕಟ್ಟೆ ಒಡೆದು ಪ್ರಕರಣ ಈ ಮಟ್ಟಿಗೆ ಪರಿಣಾಮ ಬೀರೋಕೆ ಕಾರಣವಾದ ಕೆಲವು ಯೂಟ್ಯೂಬರ್ಗಳ ಮೇಲೆ ಹಲ್ಲೆ ನಡೆಸಲಾಗಿದೆ.
ಈ ಗೂಂಡಾ ವರ್ತನೆ ಅಕ್ಷಮ್ಯ ಅಪರಾಧ. ಮಾಡುವ ಸುದ್ದಿಗಳ ಬಗ್ಗೆ ಅಸಮಾಧಾನ ಇದ್ರೆ ಕಾನೂನಾತ್ಮಕ ಕ್ರಮ ಕೈಗೊಳ್ಳುವ ಅವಕಾಶ ಇದೆ. ಯಾವುದೇ ಪ್ರಕರಣದ ಸುದ್ದಿ ಮಾಡುವ ಮತ್ತು ಚೌಕಟ್ಟಿನ ಒಳಗೆ ಮಾತನಾಡುವ ವಾಕ್ ಸ್ವಾತಂತ್ರ್ಯವನ್ನ ಸಂವಿಧಾನವೇ ಕೊಟ್ಟಿರುವಾಗ ಹಗಲು ಎಲ್ಲರ ಎದುರಿಗೇನೆ ಮನಬಂದಂತೆ ಸ್ವತಂತ್ರ ಪತ್ರಕರ್ತರು ಮತ್ತು ಯೂಟ್ಯೂಬರ್ಗಳನ್ನ ಥಳಿಸ್ತಾರೆ ಅಂತಂದ್ರೆ, ಇನ್ನೇನಾದ್ರೂ ಕ್ಯಾಮರಾ ಇಲ್ಲದೆ ಇದ್ರೆ, ಯಾರೂ ಇಲ್ಲದೆ ಇದ್ರೆ, ರಾತ್ರಿ ಆದ್ರೆ ಈ ದುಷ್ಕರ್ಮಿಗಳು ಏನು ಮಾಡಬಹುದು ಅನ್ನೋದನ್ನ ನೀವೇ ಯೋಚನೆ ಮಾಡಿ. ಇಲ್ಲಿಯವರೆಗಿನ ಈ ಸ್ಥಳದ ಬಗೆಗಿನ ಆರೋಪಗಳು ನಿಜ ಅನ್ನೋ ರೀತಿಯಲ್ಲಿ ಇಲ್ಲಿನ ಈ ಗುಂಪಿನ ವರ್ತನೆ ಇತ್ತು. ಹಲ್ಲೆ ಮಾಡುವ, ಬೆದರಿಸುವ ಮತ್ತು ಆ ಮೂಲಕ ಭಯಪಡಿಸುವ ಕೆಲಸ ಅಲ್ಲಾಗ್ತಾ ಇರೋದು ಈ ಪ್ರಕರಣದ ಮೂಲಕ ಸಾಬೀತಾಗಿದೆ. ಈ ಗುಂಪು ಹಲ್ಲೆ ನಡೆಸಿದ ನಂತರ ಪೊಲೀಸರ ಮೇಲೂ ಹಲ್ಲೆಗೆ ಮುಂದಾಗಿದೆ, ಕರ್ತವ್ಯಕ್ಕೆ ಅಡ್ಡಿಪಡಿಸಲಾಗಿದೆ. ನಂತರ ಆಸ್ಪತ್ರೆ ಮುಂಭಾಗವೂ ಗುಂಪು ದಾಂಧಲೆ ನಡೆಸಿದೆ. ಈ ನಡುವೆ ಟಿವಿ ಚಾನೆಲ್ ವರದಿಗಾರನ ಮೇಲೆ ಮತ್ತೊಂದು ತಂಡದಿಂದ ಹಲ್ಲೆ ಆಗಿದೆ ಅನ್ನೋ ಆರೋಪನೂ ಬಂದಿದ್ದು ಪ್ರಕರಣ ದಾಖಲಾಗಿದೆ. ಆದ್ರೆ ಈ ವರದಿಗಾರ ಅಂದ್ರೆ ಟಿವಿ ಚಾನೆಲ್ನ ವರದಿಗಾರ ಮತ್ತು ಕ್ಯಾಮೆರಾ ಪರ್ಸನ್ ಮೇಲೆ ದಾಳಿ ಮಾಡಿದ ಯಾವುದೇ ವಿಡಿಯೋ ಲಭ್ಯ ಇಲ್ಲ. ಹಲ್ಲೆಗೆ ಮುಂದಾದಾಗ ಎಲ್ಲರೂ ತಮ್ಮನ್ನ ರಕ್ಷಣೆ ಮಾಡಿದ್ದಾಗಿ ಈ ಟಿವಿ ವರದಿಗಾರ ಹೇಳುವ ವಿಡಿಯೋ ಮಾತ್ರ ಲಭ್ಯ ಇದೆ. ಘಟನೆಗೆ ಸಂಬಂಧಪಟ್ಟಂತೆ ಧರ್ಮಸ್ಥಳ ಮತ್ತು ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ಒಟ್ಟು ಏಳು ಪ್ರಕರಣಗಳು ದಾಖಲಾಗಿದ್ದು ಕೆಲವರ ಬಂಧನ ಆಗಿದೆ. ಹಲ್ಲೆಗೊಳಗಾದ ಯೂಟ್ಯೂಬರ್ಗಳು ಚಿಕಿತ್ಸೆಯನ್ನ ಪಡಿತಾ ಇದ್ದಾರೆ. ಇಲ್ಲಿ ಸ್ಥಳೀಯ ಪೊಲೀಸರ ಕಾರ್ಯವೈಖರಿನೂ ಟೀಕೆಗೆ ಗುರಿಯಾಗಿದೆ. ಮೊದಲೇ ಪ್ರಕರಣ ಇಡೀ ದೇಶದ ಗಮನ ಸೆಳೆದು ಸಾವಿರಾರು ಮಂದಿ ಸ್ಥಳದಲ್ಲಿ ಉತ್ಖನನ ನೋಡೋಕೆ ಸೇರ್ತಾ ಇದ್ರು. ಅಲ್ಲಿ ಪರ ವಿರೋಧದ ಚರ್ಚೆನೂ ಆಗ್ತಿತ್ತು. ಹೀಗಿರುವಾಗ ಅಹಿತಕರ ಘಟನೆ ನಡೀಬಹುದು ಅನ್ನೋ ಮಾಹಿತಿ ಪೊಲೀಸರಿಗೆ ಇರ್ಲಿಲ್ವಾ? ಒಂದ್ ವೇಳೆ ಅವರಿಗೇನಾದ್ರೂ ಮಾಹಿತಿ ಇಲ್ಲದೆ ಇದ್ರೆ ಇದಕ್ಕಿಂತ ಅಸಮರ್ಥತೆ ಬೇರೇನಿದೆ? ಅಥವಾ ಮಾಹಿತಿ ಇದ್ದೂ ಕೂಡ ಬೇಕಂತಾನೆ ನಿರ್ಲಕ್ಷ್ಯ ಮಾಡಿದ್ರ? ಇದಕ್ಕೇನ್ ಕಾರಣ? ಸದ್ಯ ಯಾರ ಜೀವಕ್ಕೂ ಹಾನಿಯಾಗಿಲ್ಲ. ಒಂದ್ ವೇಳೆ ಏನಾದ್ರೂ ಹೆಚ್ಚು ಕಡಿಮೆ ಆಗಿದ್ರೆ ಅದಕ್ಕೆ ಯಾರು ಹೊಣೆಗಾರರಾಗ್ತಾ ಇದ್ರು? ಇಲ್ಲಿನ ಜಿಲ್ಲಾ ಎಸ್ ಪಿ ಹಿಂದೆ ದೂರುದಾರ ಉತ್ಖನನದ ನಂತರ ಕಾಣೆ ಆಗ್ತಾನೆ ಅಂತ ತಮಗೆ ಸ್ಥಳೀಯ ಗುಪ್ತಚರ ಮಾಹಿತಿ ಬಂದಿದೆ ಅಂತ ಹೇಳಿದ್ರು. ಆದ್ರೆ ಅದು ಸುಳ್ಳು ಅನ್ನೋದನ್ನ ಈ ಸಮಯ ಹೇಳ್ತಾ ಇದೆ. ಅಷ್ಟು ಸ್ಥಳೀಯ ಮಾಹಿತಿ ಇರುವಂತ ಎಸ್ ಪಿ ಅವರಿಗೆ ಅಲ್ಲಿ ದೊಂಬಿ ನಡೆಸೋಕೆ ತಂಡ ಒಂದು ಸಿದ್ಧವಾಗಿದೆ ಅನ್ನೋ ಮಾಹಿತಿ ಹೋಗಿಲ್ವಾ? ಇಲ್ಲಿ ಆರೋಪ ಬಂದಿರುವ ಮತ್ತು ಅವರ ಪರವಾದ ಎಲ್ಲರೂ ಸಭ್ಯವಾಗಿ ಘನತೆಯಿಂದ ಮಾಡಲೇಬೇಕಿದ್ದ ಕೆಲಸ ತಾಳ್ಮೆಯಿಂದ ಎಸ್ I T ತನಿಖಾ ವರದಿಗೆ ಕಾಯೋದು. ಕಾಲಮಿತಿಯಲ್ಲಿ ತನಿಖೆ ನಡೀತಾ ಇದೆ. ತಮ್ಮ ಕಡೆಯಿಂದ ತಪ್ಪಾಗಿಲ್ಲ ಮತ್ತು ಸಾಕ್ಷಿ ದೂರುದಾರ ಮಾಡ್ತಿರುವ ಆರೋಪಗಳು ಸುಳ್ಳು ಅನ್ನೋದು ತನಿಖೆಯಿಂದ ಸಾಬೀತಾಗಬೇಕಿದೆ. ಅದಕ್ಕಾಗಿ ಕಾಯಲೇಬೇಕು. ಆದ್ರೆ ಅದಕ್ಕಿಂತ ಮುಂಚೆನೆ ಈ ರೀತಿಯ ಹಲ್ಲೆಗೆ ಮುಂದಾಗ್ತಿರೋದು ಬೇರೆಯೇ ಅನುಮಾನವನ್ನ ಮೂಡಿಸ್ತಿದೆ. ಸಾರ್ವಜನಿಕ ಜೀವನದಲ್ಲಿರೋರು ಆರೋಪಗಳನ್ನ ಎದುರಿಸಲೇಬೇಕಾಗತ್ತೆ. ಆದ್ರೆ ತನಿಖೆಯಿಂದ ಆರೋಪಗಳು ನಿರಾಧಾರ ಅಂತ ಸಾಬೀತಾದ್ರೆ ಅವರು ಅಂದ್ರೆ ಯಾರು ಆರೋಪಕ್ಕೆ ಒಳಗಾಗಿರ್ತಾರೆ ಅವರು ಮತ್ತವರ ಸಂಬಂಧಪಟ್ಟವರು ಎಲ್ಲರೂ ಕೂಡ ಶುದ್ಧ ಹಸ್ತರಾಗಿ ಹೊರಗೆ ಬರ್ತಾರೆ. ಆದ್ರೆ ಅದಕ್ಕಿಂತ ಮುಂಚೆನೆ ಅವರನ್ನ ಬೆಂಬಲಿಸುವ ಪಡೆ ಈ ರೀತಿ ನೇರ ಹಲ್ಲೆಗೆ ಮುಂದಾಗಿ ಭಯ ಬೀಳ್ಸೋಕೆ ಪ್ರಯತ್ನ ಮಾಡೋದು ಯಾಕೆ ಅವ್ರಿಗೆ ಭಯ ಅನ್ನೋ ಪ್ರಶ್ನೆಯನ್ನ ಹುಟ್ಟಾಕತ್ತೆ. ಇದು ಪ್ರಭಾವಿಗಳ ಹತಾಶೆ ಅಂತಾನೆ ಅನ್ಸತ್ತೆ. ಆರೋಪಗಳು ನಿಜ ಇರಬಹುದು ಅಂತಾನೂ ಅನುಮಾನ ಮೂಡುತ್ತೆ. ಇಲ್ಲಿ ಬಹುತೇಕ ಮುಖ್ಯವಾಹಿನಿ ಮಾಧ್ಯಮಗಳ ಬಗ್ಗೆ ಈ ದುಷ್ಕರ್ಮಿಗಳಿಗೆ ಭಯ ಇಲ್ಲ. ಯಾಕಂದ್ರೆ ತೀರಾ ಇತ್ತೀಚೆಗೆ ಅಸ್ಥಿಪಂಜರ ಸಿಕ್ಕು ಯೂಟ್ಯೂಬರ್ಗಳು, ಹೋರಾಟಗಾರರು ಸುದ್ದಿ ನಿರ್ಬಂಧಕ್ಕಿದ್ದ ತಡೆ ತೆರವು ಮಾಡೋವರೆಗೂ ಈ ಕುರಿತ ಸುದ್ದಿಯನ್ನೇ ಮುಖ್ಯವಾಹಿನಿ ಮಾಧ್ಯಮಗಳು ಮಾಡಿರ್ಲಿಲ್ಲ.
ಆದರೆ ಇದರ ಆಳಕ್ಕಿಳಿದು ಪ್ರತಿ ಸುದ್ದಿಯನ್ನ ಹೆಕ್ಕಿ ಜನರ ಮುಂದಿಡ್ತಿರೋದು ಒಂದೆರಡು ಮುಖ್ಯವಾಹಿನಿ ಮಾಧ್ಯಮಗಳು, ಸ್ವತಂತ್ರ ಪತ್ರಕರ್ತರು, ಯೂಟ್ಯೂಬರ್ಗಳು ಮತ್ತು ಹೋರಾಟಗಾರರು. ಆ ಮೂಲಕ ಮಲಗಿದ್ದ ಸರ್ಕಾರವನ್ನ ಎಚ್ಚರಿಸಿ ಗೊತ್ತಿಲ್ಲದ ಗೃಹ ಮಂತ್ರಿಗಳಿಂದ ಎಸ್ಐಟಿ ರಚನೆಗೆ ಕಾರಣರಾದವರು ಕೂಡ ಇವರೇನೆ. ಇದೇ ಈ ಗುಂಪಿನ ಸಿಟ್ಟಿಗೆ ಕಾರಣ. ಇದಕ್ಕೆ ಅಂತಾರಾಷ್ಟ್ರೀಯ ಸಂಪರ್ಕದ ಬಣ್ಣವನ್ನು ಬಳಿಯಲಾಗ್ತಿದೆ, ಆದರೆ ಅದು ಫಲ ಕೊಡ್ತಾ ಇಲ್ಲ. ಇವತ್ತಿನ ಡಿಜಿಟಲ್ ಯುಗದಲ್ಲಿ ಭಯಗೊಳಿಸಿ ಯಾರನ್ನಾದ್ರೂ ಸುಮ್ಮನಾಗಿಸ್ತೀವಿ ಅಂತ ಅಂದುಕೊಂಡಿದ್ರೆ ಅದಕ್ಕಿಂತ ಮೂರ್ಖತನ ಬೇರೊಂದಿಲ್ಲ. ಇದು ಪ್ರಜಾಪ್ರಭುತ್ವ ನೆಲದ ಕಾನೂನಿಗೆ ಕಾರ್ಮಿಕನೂ ಒಂದೇ, ಧಣಿಯೂ ಒಂದೇ. ಧರ್ಮಸ್ಥಳ ಪ್ರಕರಣದ ಸತ್ಯಾಸತ್ಯತೆ ಬಯಲಾಗ್ಲೇಬೇಕು. ಮತ್ತದನ್ನ ಸದ್ಯದಲ್ಲೇ ಎಸ್ಐಟಿ ಮಾಡಬಹುದು. ಅಪರಾಧ ನಡೆದಿರೋದ್ರ ಬಗ್ಗೆ ಮಾಹಿತಿ ಇದೆ, ಅಪರಾಧ ಮಾಡಿದವ್ರು ಯಾರು ಅನ್ನೋದಷ್ಟೇ ಬಯಲಾಗಬೇಕು. ಇಲ್ಲಿ ಭಾವನೆ, ಧಾರ್ಮಿಕತೆಯನ್ನ ಮುಂದೆ ತರದೆ ಕೇವಲ ಅಪರಾಧ ಮತ್ತು ಕಾನೂನಿನ ಅಂಶಗಳನ್ನಷ್ಟೇ ಪರಿಗಣಿಸಿದ್ರೆ ಯಾವುದೇ ಸಮಸ್ಯೆ ಆಗೋದಿಲ್ಲ. ಬಗೆದಷ್ಟು ಬಯಲಾಗ್ತಿರೋ ಅಸ್ಥಿಪಂಜರಗಳ ಸತ್ಯದರ್ಶನ ಆಗ್ಬೇಕಿದೆ. ಅದಕ್ಕೆ ಇಡೀ ದೇಶ ಎಸ್ಐಟಿ ತನಿಖಾ ವರದಿಗಾಗಿ ಕಾಯ್ತಾ ಇದೆ. ಇನ್ನು ರಾಷ್ಟ್ರಮಟ್ಟದ ಸುದ್ದಿಯನ್ನ ನೋಡೋದಾದ್ರೆ, ಕಳೆದ ಒಂದು ವರ್ಷದಿಂದ ನಿರಂತರವಾಗಿ ಚುನಾವಣಾ ಆಯೋಗದ ಮತಗಳ್ಳತನದ ಬಗ್ಗೆ ಮಾತಾಡ್ತಿದ್ದ ವಿಪಕ್ಷಗಳು, ಅದರಲ್ಲೂ ಮುಖ್ಯವಾಗಿ ರಾಹುಲ್ ಗಾಂಧಿ, ಈ ಬಾರಿ ಸಂಪೂರ್ಣ ಸಿದ್ಧತೆಯೊಂದಿಗೆ ಚುನಾವಣಾ ಆಯೋಗದ ಪಕ್ಷಪಾತವನ್ನ ಬಯಲಿಗೆಳೆಯೋದಕ್ಕೆ ಸಿದ್ಧವಾಗಿ ನಿಂತಿದ್ದಾರೆ. ನಿನ್ನೆ ಕರ್ನಾಟಕದಲ್ಲಿ ರಾಹುಲ್ ಪ್ರತಿಭಟನಾ ಮೆರವಣಿಗೆ ನಡೆಸಿದ್ರು. ಅದಕ್ಕಿಂತ ಮುನ್ನಾ ದಿನ ದೆಹಲಿಯಲ್ಲಿ ಸುದೀರ್ಘ ಪವರ್ ಪಾಯಿಂಟ್ ಪ್ರೆಸೆಂಟೇಷನ್ ಮಾಡಿದ ರಾಹುಲ್ ಗಾಂಧಿ ಬೆಂಗಳೂರು ಸೆಂಟ್ರಲ್ ಲೋಕಸಭಾ ಕ್ಷೇತ್ರದ ಮಹಾದೇವಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಮತಗಳ್ಳತನ ಆಗಿದೆ ಅಂತ ದಾಖಲೆ ಸಾಕ್ಷಿ ಸಮೇತ ಬಹಿರಂಗಪಡಿಸಿದ್ರು. ರಾಹುಲ್ ಗಾಂಧಿಯ ಆರೋಪಗಳು ಭಾರತದ ಚುನಾವಣಾ ವ್ಯವಸ್ಥೆಯ ಸಮಗ್ರತೆಯ ಬಗ್ಗೆ ಗಂಭೀರ ಪ್ರಶ್ನೆಗಳನ್ನೆತ್ತಿವೆ. ಇಸಿಐ ಈ ಆರೋಪಗಳಿಗೆ ಪಾರದರ್ಶಕವಾಗಿ ಉತ್ತರಿಸದೇ ಇದ್ರೆ ಇದು ಸಾರ್ವಜನಿಕ ವಿಶ್ವಾಸದ ಮೇಲೆ ದೀರ್ಘಕಾಲೀನ ಪರಿಣಾಮವನ್ನು ಬೀರಬಹುದು. ಇಸಿಐ ಭಾರತದ ಸಂವಿಧಾನದ ಅಡಿಯಲ್ಲಿ ಸ್ವತಂತ್ರ ಸಂಸ್ಥೆಯಾಗಿದ್ದು ಸ್ವತಂತ್ರ ಮತ್ತು ನ್ಯಾಯಯುತ ಚುನಾವಣೆಗಳನ್ನ ಖಾತ್ರಿಪಡಿಸಬೇಕು. ಮುಕ್ತ ಮತ್ತು ನ್ಯಾಯಸಮ್ಮತ ಚುನಾವಣೆ ನಡೆಸೋದೇ ಆಯೋಗದ ಮೂಲ ಗುರಿ ಆಗಿರುವಾಗ ರಾಹುಲ್ ಗಾಂಧಿಯವರ ಈ ಸಾಕ್ಷಿ ಸಹಿತ ಆರೋಪ ಆಯೋಗವನ್ನ ಆರೋಪಿ ಸ್ಥಾನದಲ್ಲಿ ನಿಲ್ಲಿಸಿದ್ದು ಉತ್ತರಿಸಲೇಬೇಕಾದ ಮತ್ತು ಈ ಮೂಲಕ ತನ್ನ ನಿಷ್ಪಕ್ಷಪಾತತೆಯನ್ನ ಸಾಬೀತುಪಡಿಸಬೇಕಾದ ಒತ್ತಡದಲ್ಲಿ ಭಾರತೀಯ ಚುನಾವಣಾ ಆಯೋಗ ಇದೆ. ರಾಹುಲ್ ಗಾಂಧಿಯವರ ಆರೋಪಗಳ ವಿವರಗಳನ್ನ ನಾವು ನೋಡೋದಾದ್ರೆ, ಲೋಕಸಭೆಯ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಆಗಸ್ಟ್ ಏಳು ಎರಡ್ ಸಾವಿರದ ಇಪ್ಪತ್ತೈದು ಅಂತಂದ್ರೆ ಗುರುವಾರ ಚುನಾವಣಾ ಆಯೋಗ ಬಿಜೆಪಿಯೊಂದಿಗೆ ಕೈ ಜೋಡಿಸಿ ಬೆಂಗಳೂರು ಸೆಂಟ್ರಲ್ ಲೋಕಸಭಾ ಕ್ಷೇತ್ರದ ಭಾಗವಾದ ಮಹಾದೇವಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಮತದಾರರ ಪಟ್ಟಿಯನ್ನ ತಿರುಚಿ ಒಂದು ಲಕ್ಷದ ಇನ್ನೂರ ಐವತ್ತಕ್ಕೂ ಹೆಚ್ಚು ಮತಗಳನ್ನ ಕದ್ದು ಬಿಜೆಪಿ ಗೆಲುವಿಗೆ ಕಾರಣ ಆಯಿತು ಅಂತ ಆರೋಪ ಮಾಡಿದ್ದಾರೆ. ಕಾಂಗ್ರೆಸ್ ಪಕ್ಷದ ಆರು ತಿಂಗಳ ತನಿಖೆಯ ಆಧಾರದ ಮೇಲೆ ಈ ಅಕ್ರಮಗಳು ಕಂಡು ಬಂದಿದೆ ಅಂತ ಅವರು ಹೇಳಿದ್ದಾರೆ. ಒಟ್ಟು ಐದು ಅಂಶಗಳ ಮೂಲಕ ಈ ಮತಗಳ್ಳತನವನ್ನ ಅವರು ವಿವರಿಸಿದ್ದಾರೆ. ಮಹಾದೇವಪುರ ಕ್ಷೇತ್ರದಲ್ಲಿ ಒಂದು ಲಕ್ಷದ ಇನ್ನೂರ ಐವತ್ತು ಮತಗಳ ವೋಟ್ ಚೋರಿ ಆಗಿದೆ ಅಂತ ರಾಹುಲ್ ಗಾಂಧಿ ಆರೋಪ ಮಾಡಿದ್ದಾರೆ. ಅದರಲ್ಲಿ ಹನ್ನೊಂದು ಸಾವಿರದ ಒಂಬೈನೂರ ಅರವತ್ತೈದು ನಕಲಿ ಮತದಾರರು, ನಲವತ್ತು ಸಾವಿರದ ಒಂಬತ್ತು ತಪ್ಪು ವಿಳಾಸದ ಮತದಾರರು, ಹತ್ತು ಸಾವಿರದ ನಾನೂರ ಐವತ್ತೆರಡು ಒಂದೇ ವಿಳಾಸದ ಮತದಾರರು, ನಾಲ್ಕು ಸಾವಿರದ ನೂರ ಮೂವತ್ತೆರಡು ತಪ್ಪು ಫೋಟೋ ಇರುವ ಮತದಾರರು ಮತ್ತು ಮೂವತ್ಮೂರು ಸಾವಿರದ ಆರುನೂರ ತೊಂಬತ್ತೆರಡು ಹೊಸ ಮತದಾರರು ಫಾರ್ಮ್ ಸಿಕ್ಸ್ ಅನ್ನ ದುರ್ಬಳಕೆ ಮಾಡಿದ್ದಾರೆ ಅಂತ ಅವರು ವಿವರಣೆ ಕೊಟ್ಟಿದ್ದಾರೆ.
ಬೆಂಗಳೂರು ಸೆಂಟ್ರಲ್ನಲ್ಲಿ ಬಿಜೆಪಿಯ ಒಟ್ಟಾರೆ ಗೆಲುವು ಕೇವಲ ಮೂವತ್ತೆರಡು ಸಾವಿರದ ಏಳ್ನೂರ ಏಳು ಮತಗಳ ಅಂತರದಿಂದ ಆಗಿತ್ತು. ಬಿಜೆಪಿಯ ಪಿಸಿ ಮೋಹನ್ ಅವರು ಕಾಂಗ್ರೆಸ್ನ ಮನ್ಸೂರ್ ಅಲಿ ಖಾನ್ ವಿರುದ್ಧ ಕಡಿಮೆ ಅಂತರದ ಗೆಲುವನ್ನು ದಾಖಲಿಸಿದ್ರು. ಈ ಮತಕಳ್ಳತನ ಮಾದರಿ ಮಹಾದೇವಪುರಕ್ಕೆ ಮಾತ್ರ ಸೀಮಿತವಾಗಿಲ್ಲ, ಮಹಾರಾಷ್ಟ್ರ ಮತ್ತು ಹರಿಯಾಣದಂಥ ರಾಜ್ಯಗಳಲ್ಲೂ ಇದೆ ಅಂತ ರಾಹುಲ್ ಗಾಂಧಿ ಆರೋಪ ಮಾಡಿದ್ದಾರೆ. ಇದು ಒಬ್ಬ ವ್ಯಕ್ತಿ ಒಂದು ಮತ ಅನ್ನೋ ಸಂವಿಧಾನದ ತತ್ವವನ್ನ ಉಲ್ಲಂಘನೆ ಮಾಡುತ್ತೆ. ಇದನ್ನ ಮರೆಮಾಚೋಕೆ ಇಸಿಐ ಡಿಜಿಟಲ್ ಮತದಾರರ ಡೇಟಾ ಮತ್ತು ಸಿಸಿಟಿವಿ ದೃಶ್ಯಾವಳಿಗಳನ್ನ ಬಿಡುಗಡೆ ಮಾಡಿಲ್ಲ ಅಂತ ರಾಹುಲ್ ಹೇಳಿದ್ದಾರೆ. ಇನ್ನು ರಾಹುಲ್ ಗಾಂಧಿ ಅವರ ಆರೋಪಕ್ಕೆ ಆಯೋಗ ಕಾಂಗ್ರೆಸ್ನಿಂದ ಅಫಿಡವಿಟ್ ಕೇಳಿದೆ. ಘೋಷಣಾ ಪತ್ರಕ್ಕೆ ಸಹಿ ಹಾಕಿ, ಇಲ್ಲದೆ ಇದ್ರೆ ಕ್ಷಮೆ ಯಾಚಿಸಿ ಅಂತ ಹೇಳಿದೆ. ಈ ನಡುವೆ ನಿನ್ನೆ ಬೆಂಗಳೂರಿನಲ್ಲಿ ಪ್ರತಿಭಟನಾ ರ್ಯಾಲಿ ನಡೆಸಿದ ಕಾಂಗ್ರೆಸ್ ಮತ್ತೆ ಆರೋಪಗಳನ್ನ ಪುನರುಚ್ಚರಿಸಿತು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತಗಳ್ಳತನ ಮಾಡಿ ಪಿಎಂ ಹುದ್ದೆಯಲ್ಲಿರುವ ಪ್ರಧಾನಿ ನರೇಂದ್ರ ಮೋದಿ ಆ ಹುದ್ದೆಯಲ್ಲಿರುವ ಯಾವುದೇ ನೈತಿಕತೆಯನ್ನ ಹೊಂದಿಲ್ಲ, ಕೂಡಲೇ ಅವರು ರಾಜೀನಾಮೆ ನೀಡಬೇಕು ಅಂತ ಒತ್ತಾಯಿಸಿದ್ರು. ಕಾಂಗ್ರೆಸ್ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಮತ ಕದ್ದು ಮೋದಿ ಪ್ರಧಾನಿ ಆಗಿದ್ದಾರೆ ಅಂತ ಹೇಳಿದ್ರು. ಕಳ್ತನದ ಸರ್ಕಾರ ಅಂತ ಕಿಡಿಕಾರಿದ್ರು. ಮತಗಳ್ಳತನ ಬಹಿರಂಗದ ಹೋರಾಟ ಕರ್ನಾಟಕದಿಂದಲೇ ಆರಂಭ ಅಂತ ಹೇಳಿದ್ದಾರೆ ಡಿಸಿಎಂ ಡಿಕೆ ಶಿವಕುಮಾರ್. ಇನ್ನು ರ್ಯಾಲಿಯಲ್ಲಿ ಮಾತಾಡಿದ ರಾಹುಲ್ ಗಾಂಧಿ ಆಯೋಗ ಏಜೆಂಟ್ ರೀತಿಯಲ್ಲಿ ವರ್ತಿಸ್ತಿದೆ ಅಂತ ಗಂಭೀರ ಆರೋಪ ಮಾಡಿದ್ರು. ಆಯೋಗಕ್ಕೆ ಐದು ಪ್ರಶ್ನೆಗಳನ್ನ ಕೇಳಿದ್ದಾರೆ. ವಿಪಕ್ಷಗಳನ್ನ ಯಾಕೆ ಬೆದರಿಸಲಾಗ್ತಿದೆ, ಆಯೋಗ ಯಾಕೆ ಡಿಜಿಟಲ್ ಡೇಟಾ ಮತ್ತು ಸಿಸಿಟಿವಿ ದೃಶ್ಯಾವಳಿಗಳನ್ನ ನೀಡ್ತಿಲ್ಲ, ಅದನ್ನ ನಮಗೇನಾದ್ರೂ ನೀಡಿದ್ರೆ ಇಡೀ ದೇಶದಲ್ಲಿ ಮತಗಳ್ಳತನ ಆಗಿರೋದನ್ನ ನಾವು ಸಾಬೀತು ಮಾಡ್ತೀವಿ ಅಂತ ಹೇಳಿದ್ದಾರೆ. ಮತ್ತು ಈ ದೇಶದ ಪ್ರಧಾನಿ ಮತಗಳ್ಳತನ ಮಾಡಿ ಪ್ರಧಾನಿ ಆಗಿದ್ದಾರೆ ಅನ್ನೋದನ್ನು ನಾವು ತೋರಿಸ್ತೀವಿ ಅಂತ ಹೇಳಿದ್ದಾರೆ. ಒಂದು ಕ್ಷೇತ್ರದಲ್ಲಿ ನಡೆದಿರುವ ಮತಗಳ್ಳತನವನ್ನಷ್ಟೇ ನಾವೀಗ ಬಹಿರಂಗಪಡಿಸಿರೋದು. ಕಾಗದದ ರೂಪದ ದಾಖಲೆ ಪರಿಶೀಲನೆಗೆ ಆರು ತಿಂಗಳು ಹಿಡಿದಿದೆ. ಆಯೋಗ ಡಿಜಿಟಲ್ ಡೇಟಾ ನೀಡ್ಲಿ ಅಂತಾನು ಸವಾಲ್ ಹಾಕಿದ್ದಾರೆ. ಇನ್ನು ರಾಹುಲ್ ಗಾಂಧಿ ಆರೋಪಕ್ಕೆ ಶಿವಸೇನೆ ಸೇರಿದಂತೆ ಅನೇಕ ವಿಪಕ್ಷ ಮತ್ತು ನಾಯಕರು ಬೆಂಬಲ ಕೊಟ್ಟಿದ್ದಾರೆ. ರಾಹುಲ್ ಗಾಂಧಿ ಅವರ ಆರೋಪಕ್ಕೆ ಬಿಜೆಪಿ ತೀಕ್ಷ್ಣ ಪ್ರತಿಕ್ರಿಯೆ ನೀಡಿದ್ದು, ರಾಹುಲ್ ಆರೋಪ ಹತಾಶೆ ಅಂತ ಹೇಳಿದೆ. ರಾಹುಲ್ ಗಾಂಧಿಗೆ ರಾಜ್ಯ ಬಿಜೆಪಿ ಹದಿಮೂರು ಪ್ರಶ್ನೆಗಳನ್ನ ಕೇಳಿದೆ. ಆಯೋಗದ ಮೇಲಿನ ಆರೋಪಕ್ಕೆ ಬಿಜೆಪಿ ಯಾಕೆ ಪ್ರತಿಕ್ರಿಯಿಸ್ತಿದೆ ಅನ್ನೋದೇ ಅರ್ಥವಾಗ್ತಿಲ್ಲ ಅಂತ ಕಾಂಗ್ರೆಸ್ ಹೇಳ್ತಾ ಇದೆ. ಈ ನಡುವೆ ಮಹಾದೇವಪುರ ಕ್ಷೇತ್ರದ ಮಾಜಿ ಬಿಜೆಪಿ ಶಾಸಕ ಅರವಿಂದ ಲಿಂಬಾವಳಿ ರಾಹುಲ್ ಗಾಂಧಿ ಅವರ ಆರೋಪಗಳನ್ನ ನಿರಾಕರಿಸಿದ್ದಾರೆ. ಆದರೆ ಓರ್ವ ವ್ಯಕ್ತಿಗೆ ನಾಲ್ಕು ಕಡೆ ಮತದಾನದ ಹಕ್ಕಿರೋದನ್ನ ಒಪ್ಪಿಕೊಂಡಿದ್ದಾರೆ. ರಾಹುಲ್ ಗಾಂಧಿ ಅವರು ಮುಂದಿಟ್ಟಿರುವ ದಾಖಲೆಗಳಲ್ಲಿರುವ ಎಲ್ಲಾ ಅಂಶಗಳು ಅರವಿಂದ ಲಿಂಬಾವಳಿ ಅವರಿಗೆ ಮೊದಲೇ ತಿಳಿದಂತಿತ್ತು ಅವರ ಸುದ್ದಿಗೋಷ್ಠಿ. ರಾಹುಲ್ ಗಾಂಧಿ ಜನರ ಮುಂದೆ ಇಟ್ಟಿರೋದು ಆಯೋಗದ ದಾಖಲೆಗಳನ್ನೇ, ಅದರ ವಿಶ್ಲೇಷಣೆ ಮಾಡಲಾಗಿದೆ ಅಷ್ಟೇ. ಅವರು ಮುಂದಿಟ್ಟಿರುವ ಅಂಶಗಳು ಆಯೋಗದ ವಿಶ್ವಾಸಾರ್ಹತೆ ಮೇಲಿನದ್ದು. ಒಂದು ಕೋಣೆ ಮನೆಯಲ್ಲಿ ಎಂಬತ್ತು ಜನ ಮತದಾರರಿರೋದಕ್ಕೆ ಹೇಗೆ ಸಾಧ್ಯ? ರಾಹುಲ್ ಈ ಬಾರಿ ನೇರವಾಗಿ ಜನರ ಎದುರಿಗೆ ವಿಚಾರ ತಲುಪಿಸೋಕೆ ಮುಂದಾದಂತಿದೆ. ಆಯೋಗಕ್ಕೆ ದೂರು, ನ್ಯಾಯಾಲಯದಲ್ಲಿ ಪ್ರಶ್ನೆ ಮಾಡೋದಕ್ಕಿಂತ ಮುಂಚೆ ಜನತಾ ನ್ಯಾಯಾಲಯದ ಮುಂದೆ ವಿಚಾರ ತಲುಪಿಸಿದ್ದಾರೆ. ಈ ಮೂಲಕ ಜನಾಭಿಪ್ರಾಯ ರೂಪಿಸೋಕೆ ಮುಂದಾಗಿದ್ದಾರೆ. ಎಲ್ಲಾ ಸಾಂವಿಧಾನಿಕ ಸಂಸ್ಥೆಗಳು ವಿಶ್ವಾಸಾರ್ಹತೆ ಕಳೆದುಕೊಳ್ತಿರುವ ಈ ಸಮಯದಲ್ಲಿ ಪ್ರಜಾಪ್ರಭುತ್ವ ಮತ್ತದರ ನಂಬಿಕೆಯನ್ನ ಪುನರ್ ಸ್ಥಾಪಿಸೋಕೆ ಸಾಧ್ಯ ಇರೋದು ಜನಾಂದೋಲನದಿಂದಲೇ ಅನ್ನೋದು ರಾಹುಲ್ ಗಾಂಧಿಗೆ ಮನದಟ್ಟಾದಂತಾಗಿದೆ. ಹಾಗಾಗಿ ಜನರ ಮುಂದೆ ಏನಿಡಬೇಕು ಆ ದಾಖಲೆ ಇಟ್ಟಾಗಿದೆ. ಚರ್ಚೆ ಈಗ ಶುರುವಾಗಿದೆ. ಇದು ಆರಂಭ. ಈ ನಡುವೆ ಬಿಹಾರದಲ್ಲಿ ಅರವತ್ತೈದು ಲಕ್ಷ ಮತದಾರರನ್ನ ಪಟ್ಟಿಯಿಂದ ಪರಿಷ್ಕರಣೆ ಹೆಸರಲ್ಲಿ ಹೊರಗಿಡಲಾಗಿದೆ. ಈ ಬಗ್ಗೆ ಸುಪ್ರೀಂ ಕೋರ್ಟ್ ತೀರ್ಮಾನದ ಕುರಿತು ಎಲ್ಲರ ಗಮನ ನೆಟ್ಟಿದೆ. ವ್ಯಕ್ತಿಗಳು ಮತದಾನವನ್ನ ತಿರ್ಚೋದು, ಚುನಾವಣಾ ಅಕ್ರಮ ಎಸಗೋದು ಹಿಂದಿನಿಂದನೂ ಇದೆ. ಆದ್ರೆ ನೇರವಾಗಿ ಒಂದು ಪಕ್ಷಕ್ಕಾಗಿ ಸ್ವತಂತ್ರ ಸಾಂವಿಧಾನಿಕ ಸಂಸ್ಥೆಯಾದ ಚುನಾವಣಾ ಆಯೋಗವೇ ಮತ ತಿರುಚುವಿಕೆಯ ಆರೋಪಕ್ಕೆ ಒಳಗಾಗಿರೋದು ವ್ಯವಸ್ಥೆಯ ವ್ಯಂಗ್ಯ. ಆರೋಪ ಪ್ರತ್ಯಾರೋಪ ಏನೇ ಇದ್ರೂ ಸಾಂವಿಧಾನಿಕ ಸಂಸ್ಥೆಯೊಂದರ ವಿಶ್ವಾಸಾರ್ಹತೆಯ ಪ್ರಶ್ನೆ ಇಲ್ಲಿದೆ. ಬೇಲಿಯೇ ಎದ್ದು ಹೊಲ ಮೇಯ್ದ್ರೆ ಏನಾಗ್ಬೋದು? ಹಾಗಾಗಿ ಇಡೀ ದೇಶದ ಜನರಲ್ಲಿ ಮೂಡಿರುವ ಅನುಮಾನ, ಎದ್ದಿರುವ ಸಂಶಯಗಳಿಗೆ ಚುನಾವಣಾ ಆಯೋಗ ಉತ್ತರಿಸಬೇಕು. ಜನರಲ್ಲಿ ಆಯೋಗದ ಮೇಲಿನ ವಿಶ್ವಾಸಾರ್ಹತೆಯನ್ನ ಖಾತ್ರಿಪಡಿಸಬೇಕು. ಇಲ್ಲದೆ ಇದ್ರೆ ಅರಾಜಕತೆ ಸೃಷ್ಟಿಯಾಗಬಹುದು. ಮುಂದೆ ನಡೆಯುವ ಚುನಾವಣೆ ಮೇಲೆ ಜನ ಸಂಪೂರ್ಣ ನಂಬಿಕೆಯನ್ನೇ ಕಳೆದುಕೊಳ್ಬಹುದು. ಒಂದ್ ವೇಳೆ ಏನಾದ್ರೂ ಹಾಗಾದ್ರೆ ಪ್ರಜಾಪ್ರಭುತ್ವದ ಅಡಿಪಾಯವೇ ಬುಡ ಮೇಲಾಗ್ಲಿದೆ. ಇವು ಈ ವಾರದ ರಾಜ್ಯ ಮತ್ತು ರಾಷ್ಟ್ರಮಟ್ಟದ ಪ್ರಮುಖ ಸುದ್ದಿಗಳು. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನು ತಾವು ನೋಡಬೇಕಾದ್ರೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.